ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ಸರ್.
ಸರ್, ಇದೊಂದು ಬ್ಲೂ ಕಲರ್ದು ಒಂದು ಟಾಟಾ ಏಸ್ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಅದು.
ಇದು ಟಾಟಾ ಏಸ್ HTನ ಯಾವ್ದು?
HD sir ಅದು.
Tata Ace HD blue colour.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಇದು?
ಇದು 2015 ಮಾಡಲ್ ಸರ್.
15?
ಹಾಂ ಸರ್.
ಓನರ್ ಅಣ್ಣ?
ಮೂರನೇ ಓನರ್ನಾಗೈತೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಪ್ರೆಸ್ ಇದೆ ಸರ್.
ಈ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಇದು 68,000 ಕಿಲೋಮೀಟರ್ ಆಗಿದೆ ಸರ್.
68,000 ಇದೆಯಾ?
ಹಾಂ ಸರ್.
ಇಂಜಿನ್ ಕಂಡೀಷನ್?
ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಟೈರ್ಗಳು?
ಟೈರ್ ಸರ್, ಎರಡು ಕೇಶಿಂಗ್ ಸರ್, ಎರಡು ರಿಮೋಡ್ ಇದು. ಅದ್ರಾಗ ರಿಮೋಡ್ ಅಂದ್ರೆ ಏನ್ ಸರ್, ಅವು ಕೇಶಿಂಗ್ ಅದ ಸರ್.
ಹಾಂ ಹಾಂ
ಒಂದ್ 80% ಅದ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಆಯ್ತಾ?
ಏನಿಲ್ಲ ಸರ್, ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಏನಿಲ್ಲ ಸರ್.
HT ಅಲ್ಲ ಇದು?
ಹಾ, HD sir.
ಎಷ್ಟು ಬರ್ತದೆ ಮೈಲೇಜ್?
ಸರ್, ಇದು ಆರಾಮ್ 20 ಕೊಡ್ತೇವೆ ಸರ್. 22 ಅಂತೂ ಮಿನಿಮಮ್ ಇದೆ ಸರ್. 20 ಅಂತೂ ಲೈನ್ ಮೇಲೆ ಕೊಡ್ತೇವೆ ಸರ್.
20 ಕೊಡ್ತದ?
ಹಾ, 20 ಕೊಡ್ತೇವೆ ಸರ್.
TATA Ace HD?
ಹಾ, HD sir.
ಹೌದಾ?
ಹಾ ಸರ್, BS3.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಏನ್ ರೇಪೆಂಟ್ ಆಗಿದೆ ಸರ್. ಆಕ್ಸಿಡೆಂಟ್ ಅಂತೂ ಏನಾಗಿಲ್ಲ ಸರ್.
ರೀಪೇಂಟ್ ಈಗ ರೀಸೆಂಟ್ ಆಗಿದೆ ಅನ್ಸುತ್ತೆ ಗಾಡಿ.
ಹಾ, ಪಾಸಿಂಗ್ ಇತ್ತು ಸರ್.
ಹಾ ಹಾ ಹಾ
ಅದ ಸ್ಕ್ರಾಚಸ್ ಇದೆ ಸರ್, ಅದಕ್ಕೆ ಪಾಸಿಂಗ್ ಮಾಡಿಸಿ ಮಾಡಿಸ್ಬಿಟ್ಟಿನಿ.
ಇವಾಗ ಮಾಡ್ಸಿದ್ದೀರಾ?
ಹಾ, ಮಾಡಿಸಿದ್ದೇನೆ ಸರ್.
ಓಕೆ ಓಕೆ ಬಟ್ ಆಕ್ಸಿಡೆಂಟ್ ಹತ್ರ ಏನಾಗಿಲ್ಲ?
ಹಾಂ ಸರ್. ಏನಿಲ್ಲ ಸರ್, ಏನಿಲ್ಲ.
ಲೊಕೇಶನ್ ಎಲ್ಲ ಐತನ ಇದು?
ಸರ್, ಇಲ್ಲ, ತಡಸ್ ಅಂತೇಳಿ ಸರ್.
ಯಾವ್ದನ?
ಕಲಘಟಗಿ ತಾಲೂಕು ತಡಸ್ ಸರ್.
ಜಿಲ್ಲೆ ಯಾವುದು?
ಇದು ಜಿಲ್ಲಾ ಸರ್ ಧಾರವಾಡ ಬರ್ತದೆ ಸರ್.
ಧಾರವಾಡ ಜಿಲ್ಲೆ.
ಹಾ ಸರ್, ಕಲಘಟಗಿ ಹತ್ರ ಆಗ್ತೈತೆ ಸರ್.
ಹೌದಾ?
ಹಾ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾವು 2.67 ಸರ್.
2.60. ಮಾಡಲು?
ಹಾ ಸರ್, ಮಾಡಲ್ 2015 ಸರ್.
15, 2,60,000.
ಹಾ ಸರ್.
ಒಂದು ಫೈನಲ್ ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಗಾಡಿ ಇದು?
ಸರ್, ನಿಮ್ ಕಡೆಯಿಂದ ಏನಾರು ಬಂದ್ರೆ ಸರ್, ಒಂದು 10 15 ಕಮ್ಮಿ ಮಾಡ್ಕೊಡ್ತೇನೆ. 20ರ ಮಟ ಕೊಡ್ತೇನೆ ಸರ್.
ಒಂದು 20 ಕಮ್ಮಿ ಮಾಡ್ತೀರಾ?
ಹಾ, ಮಾಡ್ತೇನೆ ಸರ್.
ಅಲ್ಲಿಗೆ 2.40 ಕೊಡ್ತೀರಾ?
ಹಾ ಸರ್.
2.40 ನಮ್ಮ ಕಡೆಯಿಂದ ಬಂದರೆ?
ಹಾ, ಬಂದ್ರೆ ಕೊಡ್ತೇನೆ ಸರ್.
ನಮ್ಮ ಕಡೆಯಿಂದ 2,40,000, 15 ಮಾಡಲು, ಓನರು?
ಓನರ್ ಮೂರನೇ ಓನರ್ ಸರ್.
ಒಬ್ಬನೇ ಓನರ್. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ನಮಸ್ಕಾರ ಸರ್.